Guys, welcome back to Kavya's Kitchen and Vlog. ಇವತ್ತು aatiamavashye ವಿಶೇಷ ಏನಂತ ಹೇಳಿದರೆ Paledhakettedakashaya. Mangaluru Udupi ಸೈಡಲ್ಲಿ ಪಾಲೆದ ಕೆತ್ತೆದ ಕಷಾಯವನ್ನು ಮಾಡಿ ಕುಡಿತಾರೆ. ವರ್ಷಕ್ಕೆ ಒಂದು ಸಲ ಈ ಕಷಾಯವನ್ನು ಮಾಡಿ ಕುಡಿಯುವಂಥದ್ದು. ಯಾಕಂತ ಹೇಳಿದರೆ ಮಳೆಗಾಲದಲ್ಲಿ ನಮ್ಮ ಬಾಡಿ ಏನೋ ತಂಪಾಗಿರುತ್ತೆ. ಆ ಕಷಾಯ ಮಾಡಿ ಕುಡಿಯೋದ್ರಿಂದ ನಮ್ಮ ಹೊಟ್ಟೆಯಲ್ಲಿರುವಂತಹ ಕ್ರಿಮಿ ಕೀಟಗಳಾಗಿರ್ಬೋದು ಅಥವಾ ಏನೇ ಒಂದು ರೋಗ ರುಜಿನಗಳು ಬಾರದೇ ಇರುವ ಹಾಗೆ, ಒಂದು ವರ್ಷ ಬಾರದೇ ಇರುವ ಹಾಗೆ ಈ ಕಷಾಯವನ್ನು ಮಾಡಿ ಕುಡಿಯುವಂಥದ್ದು. ಒಂದು ವರ್ಷಕ್ಕೆ ಈ ಕಷಾಯಕ್ಕೆ ಅಷ್ಟು ಪವರ್ ಇದೆ ಅಂತ ಹೇಳ್ಬೋದು. ಅಂದರೆ ಮುಂಚಿನ ಕಾಲದಿಂದ, ಬಟ್ ಇವಾಗ ನನಗೆ ಗೊತ್ತಿಲ್ಲ. ಮುಂಚೆ ನಮ್ಮ ಅಜ್ಜಿಯವರೆಲ್ಲ ಹೇಳ್ತಾಯಿದ್ರು, ಅದು ಕಷಾಯ ಕುಡಿಯೋದ್ರಿಂದ ಬಾಡಿ ಹೀಟಾಗಿ ಜ್ವರ ಆಗಲಿ ಶೀತ ಆಗಲಿ ಯಾವುದು ಬರೋದಿಲ್ಲ, ಅಂದರೆ ಬಾಡಿಯನ್ನು ನಮ್ಮದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ ಅಂತ ಹೇಳ್ತಾರೆ. ಸೊ ಅಷ್ಟು ಮಹತ್ವವಾಗಿರುತ್ತೆ ಆ ಒಂದು ಪಾಲೆದ ಕೆತ್ತೆದ ಕಷಾಯ. ದಿನ ಏನು ಮಾಡ್ತಾರೆ ಅಂತ ಹೇಳಿದರೆ, ಒಂದು ಪಾಲೆದ ಕೆತ್ತೆದ ಕಷಾಯವನ್ನು ಮಾಡಿ ಕುಡಿಯುವಂಥದ್ದು, ಹಾಗೆ ಮೆತ್ತೆದು ಗಂಜಿ, ಅದರೊಟ್ಟಿಗೆ ಇವಾಗ ಹಪ್ಪಳ ಬರುತ್ತೆ, ಹಾಗೆ ಬೋಲೆ ಪಿಲತರಿ ಅಂತ ಏನು ತುಳುವಲ್ಲಿ ಹೇಳ್ತೇವೆ, ಕನ್ನಡದಲ್ಲಿ ಹಲಸಿನ ಹಣ್ಣಿನ ಬೀಜ ಅದು, ಹಾಗೆ ಬೆಲ್ಲ, ಹಾಗೆ ಗೇರು ಬೀಜ, ಇದನ್ನೆಲ್ಲ ಮುಂಚೆ ಕಾಯಿಸಿ ತಿನ್ನುವಂಥದ್ದು. ಅಂತ ಹೇಳಿದರೆ ಮದ್ದು ಕುಡಿದ ನಂತರ ಕಹಿ ಆಗುತ್ತಲ್ಲ, ಸೊ ಅದಕ್ಕೋಸ್ಕರ ಏನಾದರೂ ನೆಂಚ್ಕೊಂಡು ತಿನ್ನೋದಕ್ಕೆ ಇದನ್ನೆಲ್ಲ ಯೂಸ್ ಮಾಡ್ತೇವೆ. ಅಮಾವಾಸ್ಯೆಯ ರಾತ್ರಿ ಏನಿರುತ್ತೆ ನೋಡಿ, ಬೆಳ್ಳಂ ಬೆಳಿಗ್ಗೆ ಹೋಗಿ ಒಂದು ಐದರಿಂದ ಅಂದರೆ ಸೂರ್ಯ ಮೂಡುವಕ್ಕಿಂತ ಮೊದಲು ಹೋಗಿ, ಅಂದರೆ ಒಬ್ಬರೇ ಹೋಗಿ ಆ ಕೆತ್ತೆಯ ಕೆತ್ತೆಯನ್ನು ಕಲ್ಲಲ್ಲಿ ಜಜ್ಜಿ ತರಬೇಕಂತೆ. ಸೊ ಅದನ್ನು ತಂದಾದ ನಂತರ ಮನೆಯಲ್ಲಿ ಹಲವಾರು ಪ್ರೊಸೀಜರ್ಸ್ ಇದೆ. ಅದಾದ ನಂತರ ಆ ಕಷಾಯವನ್ನು ಮಾಡಿ ಬೆಲ್ಲ ಹಾಗೆ ಬೋಲೆ ಪಿಲತರಿ ಅಂದರೆ ಏನು ಹೇಳ್ತೇವೆ ಹಲಸಿನ ಹಣ್ಣಿನ ಬೀಜ ಬರುತ್ತೆ ನೋಡಿ ಅದು, ಹಾಗೆ ಗೇರು ಬೀಜ, ಹಪ್ಪಳ ಇದೆಲ್ಲ ಇದ್ದರೆ ಇದರ ಜೊತೆ ಕಷಾಯವನ್ನು ಕುಡಿಯುವಂಥದ್ದು. ಅಂತ ಹೇಳಿದರೆ ಮಳೆಗಾಲದಲ್ಲಿ ಬಾಡಿ ಸ್ವಲ್ಪ ಕೋಲ್ಡ್ ಆಗಿರುತ್ತೆ, ಕರೆಕ್ಟ್. ಸೊ ಆವಾಗ ಹಳೆ ಕಾಲದಲ್ಲಿ ಇದೊಂದು ಮೆಡಿಸಿನ್ ಪವರ್ ಇರುತ್ತೆ. ನಮ್ಮ ಮನೆಯಲ್ಲಿ ಯಾವ ರೀತಿ ಅಂದರೆ ನಮ್ಮ ಅಜ್ಜ ದೊಡ್ಡ ಹೇಗೆ ಮಾಡ್ತಾಯಿದ್ರು ಅದನ್ನೇ ನನ್ನ ಅಮ್ಮ ಮಾಡ್ತಾ ಇರುವಂಥದ್ದು. ಸೊ ಯಾವ ರೀತಿ ಪಾಲೆದ ಕೆತ್ತೆ ಕಷಾಯ ಮಾಡೋದು, ಅದು ಕೆತ್ತೆ ಹೇಗಿರುತ್ತೆ, ಯಾವ ಪ್ರೊಸೀಜರಲ್ಲಿ ಮಾಡಬೇಕು, ಅದನ್ನೆಲ್ಲ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ತೀನಿ. ನಮ್ಮಮ್ಮ ವೀಡಿಯೋವನ್ನು ಶೂಟ್ ಮಾಡಿದ್ದಾರೆ. ಸೊ ನಾನು ಅವ್ರ ಹತ್ರ ಹೇಳಿದ್ದೆ, ಅಮ್ಮ ವೀಡಿಯೋ ಶೂಟ್ ಮಾಡಿ ಅಂತ ಹೇಳಿ. ಸೊ ನಾನು ಇವತ್ತು ವಾಯ್ಸ್ ಓವರ್ ಕೊಟ್ಟು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಪಾಲೆದ ಮರದ ಕೆತ್ತೆ. ಇದನ್ನು ನಾವು ಕಲ್ಲಲ್ಲಿ ಜಜ್ಜಿ ತರ್ ತರುವಂಥದ್ದು ನೋಡ್ತಾ ಇರ್ಬೋದು. ಇದನ್ನು ಈ ರೀತಿ ಕ್ಲೀನ್ ಮಾಡ್ಕೊಳ್ಬೇಕು. ಅದರ ಮೇಲೆಯ ಪದರ ಇದೆ ನೋಡಿ, ಇದನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಪಾಲೆಯ ಮರ ಅಮಾವಾಸ್ಯೆಯ ದಿನ ರಾತ್ರಿ ಅಂದರೆ ಬೆಳಿಗ್ಗೆ ಆಗುವ ಹೊತ್ತಲ್ಲಿ ಆ ಪಾಲೆಯ ಕೆತ್ತೆಯನ್ನು ತರುವಂಥದ್ದು. ಬೇರೆ ಯಾವ ಮರದ ಕೆತ್ತೆ ಅಲ್ಲ, ಪಾಲೆಯ ಮರದ ಕೆತ್ತೆ ಮಾತ್ರ. ನೋಡ್ತಾ ಇರ್ಬೋದು, ಈ ಈ ರೀತಿ ಕ್ಲೀನ್ ಮಾಡ್ಕೊಳ್ಬೇಕು. ಅದಾದ ನಂತರ ಪಾಲೆಯ ಕೆತ್ತೆದ ಕಷಾಯಕ್ಕೆ ಏನೆಲ್ಲ ಸಾಮಗ್ರಿ ಬೇಕು ನೋಡ್ತಾ ಇರ್ಬೋದು. ಬೆಳ್ಳುಳ್ಳಿ, ಕಾಳುಮೆಣಸು, ಓಮ, ಹಾಗೆ ಅದು ಬಿಳಿ ಕಲ್ಲು, ಬೊರ್ಗೊಲ್ ಕಲ್ಲು ಅಂತಲೇ ಹೇಳ್ತಾರೆ ಅಥವಾ ಬೊಲ್ಕಲ್ಲು ಅಂತಲೇ ಹೇಳ್ತಾರೆ. ಹಾಗೆ ಪಾಲೆದು ಕೆತ್ತೆ, ಹಾಗೆ ಬಿಸಿ ನೀರು, ಅಂದರೆ ತುಂಬ ಬಿಸಿ ಅಲ್ಲ, ಉಗುರು ಬಿಸಿ ನೀರು, ಸ್ವಲ್ಪ ತುಪ್ಪ ಕೂಡ ಬೇಕು. ಅದು ನಿಮಗೆ ಲಾಸ್ಟಿಗೆ ಬೊಲ್ಕಲ್ಲಲ್ಲಿ ಒಗ್ಗರಣೆ ಕೊಡುವಂಥದ್ದಿದೆ. ಇವಾಗ ನೋಡ್ತಾ ಇರ್ಬೋದು, ಕಡಿಯುವ ಕಲ್ಲು, ರುಬ್ಬೋ ಕಲ್ಲು, ಅದನ್ನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಅದರಲ್ಲಿ ತೋರಿಸಿರುವಂಥ ಸಾಮಗ್ರಿಗಳನ್ನೆಲ್ಲ ಹಾಕ್ಕೊಳ್ಬೇಕು. ಈ ಕಷಾಯ ಮಾಡಲಿಕ್ಕೆ ನಿಮಗೆ ರುಬ್ಬೋ ಕಲ್ಲಲ್ಲಿ ಮಾತ್ರ ಒಳ್ಳೆಯದು. ಮಿಕ್ಸಿಯಲ್ಲೆಲ್ಲ ಕಡಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ರುಬ್ಬೋ ಕಲ್ಲಲ್ಲಿ ಮಾತ್ರ ಈ ಕಷಾಯವನ್ನು ಮಾಡಿದರೆ ಅದಕ್ಕೊಂದು ಪವರ್ ಇರುತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ರುಬ್ಕೊಳ್ಬೇಕು. ಅದು ಸಣ್ಣ ಪೇಸ್ಟ್ ಆಗುತ್ತೆ. ಅದು ನೈಸ್ ಆಗುವ ತನಕ ಇದನ್ನು ಚೆನ್ನಾಗಿ ರುಬ್ಕೊಳ್ಬೇಕು. ಸೊ ಇವಾಗ ರುಬ್ಬೋ ಕಲ್ಲು ಯೂಸ್ ಮಾಡೋದು ತುಂಬಾ ಕಮ್ಮಿ, ಬಟ್ ಯೂಸ್ ಮಾಡಿದರೆ ತುಂಬಾ ಒಳ್ಳೆಯದು. ಆ ಬಿಳಿ ಕಲ್ಲಿದೆ ನೋಡಿ, ಅದನ್ನು ನಾವು ಕೆಂಡದಲ್ಲಿ ಹಾಕಿ ಬಿಸಿ ಮಾಡುವಂಥದ್ದು. ಸೊ ಮನೆಯಲ್ಲಿ ಒಲೆ ಎಲ್ಲ ಇದ್ದರೆ ನಮಗೆ ಅದು ಡೈರೆಕ್ಟಾಗಿ ಒಲೆಯಲ್ಲಿ ಹಾಕೋಬೋದು. ಬಟ್ ಒಲೆ ಇಲ್ಲದಿದ್ದರೆ ಗ್ಯಾಸ್ ಮೇಲೆ ಇಟ್ಕೊಂಡು ಅದನ್ನು ಬಿಸಿ ಮಾಡ್ಕೊಳ್ಬೋದು. ಆ ಕಲ್ಲು ಹೀಟ್ ಆಗಬೇಕು. ಇವಾಗ ನೋಡ್ತಾ ಇರ್ಬೋದು, ಒಂದು ಸೌಟು ತಗೊಳ್ಳಿ. ಆ ಸೌಟಲ್ಲಿ ಎರಡು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದಾರೆ. ಇವಾಗ ನಾವು ಏನು ಬಿಸಿ ಮಾಡಿರ್ತೇವೆ ನೋಡಿ, ಆ ಬಿಸಿ ಮಾಡಿರೋ ಕಲ್ಲನ್ನು ಇವಾಗ ಇದಕ್ಕೆ ಹಾಕ್ಕೊಳ್ಬೇಕು. ಕಲ್ಲು ಚೆನ್ನಾಗಿ ಬಿಸಿಯಾಗಿರಬೇಕು, ಆವಾಗ ಚೆನ್ನಾಗಿ ಅದು ಹೊಗೆ ಬರುತ್ತೆ. ನೋಡ್ತಾ ಇರ್ಬೋದು, ಇವಾಗ ಅದಕ್ಕೆ ಬೆಳ್ಳುಳ್ಳಿ ಹಾಕಿ ತುಪ್ಪವನ್ನು ಹಾಕ್ತಾ ಇದ್ದಾರೆ. ಅದಾದ ನಂತರ ಹೊಗೆ ಬರ್ತಾ ಇದೆ ನೋಡಿ. ಇವಾಗ ನಾವು ಒಗ್ಗರಣೆ ರೀತಿಯಲ್ಲಿ ಆ ಕಷಾಯಕ್ಕೆ ಹಾಕುವಂಥದ್ದು.
ಸೊ ನೋಡ್ತಾ ಇರ್ಬೋದು, ಇವಾಗ Paledhakettedakashaya ರೆಡಿಯಾಗಿದೆ. ಆಟಿ ಅಮಾವಾಸ್ಯೆ ಹಿಂದಿನ ದಿನ ಜೋರಾಗಿ ಮಳೆ ಬರ್ತಾಯಿತ್ತು. ಹಾಗೆ ಉಡುಪಿ ಜಿಲ್ಲೆಯವರಿಗೆ ಮಕ್ಕಳಿಗೂ ರಜೆನೂ ಕೊಟ್ಟಿದ್ದಾರೆ. ಹಾಗೆ ಬೆಳಿಗ್ಗೆನೂ ತುಂಬ ಜೋರಾಗಿ ಮಳೆ ಬರ್ತಾಯಿತ್ತು. ಇಲ್ಲಿ ನನ್ನ ಮಾವನವರು ಏನು ತುಳುವಲ್ಲಿ ಪಿಲತರಿ ಅಥವಾ ಬೋಲೆ ಹೇಳ್ತೇವೆ ನೋಡಿ, ಅದನ್ನು ಈ ರೀತಿ ಒಲೆಯಲ್ಲಿ ಅದನ್ನು ಕಾಯಿಸ್ತಾ ಇದ್ದಾರೆ. ಪ್ರತಿ ವರ್ಷ ಗೇರು ಬೀಜ ಇರ್ತಾಯಿತ್ತು. ಈ ಸಲ ನನ್ನ ಮಾವನವರು ತೋಟಕ್ಕೆ ಹೋಗಲಿಲ್ಲ ಗೇರು ಬೀಜ ಹೆಕ್ಕೋದಿಕ್ಕೆ. ಸೊ ಈ ಸಲ ಗೇರು ಬೀಜ ಇಲ್ಲ.
ಸೊ ಆಟಿ ಅಮಾವಾಸ್ಯೆಗೋಸ್ಕರ ಇದು ಏನು ಗೆಣಸಿದ ಹಪ್ಪಳ, ಹಾಗೆ ಹಲಸಿನಕಾಯಿದು ಹಪ್ಪಳ. ಸೊ ಇದು ನಾವು ಮನೆಯಲ್ಲೇ ಹಾಕಿರೋದು. ಆವಾಗ ನಾನಿದು ವಿಡಿಯೋ ಶೂಟ್ ಮಾಡಿರಲಿಲ್ಲ. ಸೊ ಇವಾಗ ಏನು ಆಟಿ ಅಮಾವಾಸ್ಯೆಗೆ ಸ್ಪೆಷಲ್ ಅಂತ ಹೇಳಿದರೆ ಒಂದು ಗುಜ್ಜೆದು ಹಪ್ಪಳ, ಹಾಗೆ ಹಲಸಿನ ಹಪ್ಪಳ, ಹಾಗೆ ಹೊರಗಡೆ ಎಂತ ಬೋಲೆ ಹೇಳ್ತಾರೆ ನೋಡಿ, ತುಳುವಲ್ಲಿ ಬೋಲೆ.
ಸೊ ಇದು ನಮ್ಮ ಮನೆಯಲ್ಲಿ Paledhakettedakashaya. ಇದು ನಮ್ಮ ಆಂಟಿ, ಹಿಂದೆ ಮನೆ ಆಂಟಿ ಅವ್ರು ಕೊಟ್ಟಿರೋದು ನಮಗೆ. ಇದು ನಮ್ಮಮ್ಮನ ಮನೆಯಲ್ಲಿ ಪಾಲೆದ ಕೆತ್ತೆದ ಕಷಾಯ, ಗುಜ್ಜೆ ಹಪ್ಪಳ, ಹಾಗೆ ಬೆಲ್ಲ, ಹಾಗೆ ಗೇರು ಬೀಜ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವ ಆಟಿ ಅಮಾವಾಸ್ಯೆಗೆ ನಾವು ಏನೆಲ್ಲ ಸ್ಪೆಷಲ್ ಮಾಡಿದ್ದೇವೆ, ಹಾಗೆ Paledhakettedakashaya ಯಾವ ರೀತಿ ಮಾಡಿದ್ವಿ ಅಂತ ಹೇಳಿ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ, ಆದಷ್ಟು ನನಗೆ ಶೇರ್ ಕೂಡ ಮಾಡ್ಕೊಳ್ಳಿ. Thank you friends.